ಎಲ್ರಿಗೂ ರಾಮನವಮಿಯ ಶುಭಾಶಯಗಳನ್ನ ಹೇಳ್ತಾ, ನಾವು ರಾಮನವಮಿನ ಆಚರಿಸ್ತಾ ಸಿಂಪಲ್ಲಾಗಿ ಆಚರಿಸ್ತಾವೆ ಮನೆಯಲ್ಲೇ. ಮಾಮೂಲಿ ರಂಗೋಲಿ ಬಿಟ್ಟು ಮನೆ ಮುಂದೆ ಎಲ್ಲ ಶುಭಾಶಯಗಳನ್ನ ಬರೆದು ದೇವ್ರ ಮನೆಯಲ್ಲಿ ಸಿಂಪಲ್ಲಾಗಿ ದೇವ್ರ ಪೂಜೆ ಮಾಡಿದ್ದು. ಮತ್ತು ಜೊತೆಗೆ ಪಾನಕ, ಕೋಸಂಬರಿ, ಮಜ್ಜಿಗೆ ಎಲ್ಲ ಮಾಡಿ ಎಡೆ ತೋರಿಸ್ದು. ಎಡೆ ತೋರಿಸಿದ್ಮೇಲೆ ಅದನ್ನ ಇನ್ನೇನು ನಾವೇ ತಿನ್ಕೊಳ್ಳೋದಲ್ವ. ಎಸ್, ಅದಾದಮೇಲೆ ನಾವು ಮುಂದ್ಗಡೆ ಮನೆಯಲ್ಲಿ ಕುಂಕುಮ ಕರೆದಿದ್ರು ಮುಕ್ತ ಅವರು ಬೆಳಗ್ಗೆನೇ. ಸೊ ನಾನು ಬೆಳಗ್ಗೆ ಎದ್ದು ಬೇಗ ಎಲ್ಲ ಮುಗಿಸಿದ್ನಲ್ವ, ಸೊ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಹೋದೋ. ಇಲ್ಲಿ ಶ್ರೀರಾಮ ಜಯರಾಮ ಅಂತ ಒಂದು ಸ್ಲೇಟಲ್ಲಿ ಬರೆದು ಅದನ್ನು ಅಲ್ಲಿ ಇಟ್ಟಿದ್ದು, ಚೆನ್ನಾಗಿತ್ತು ಅಲ್ವಾ. ಎಸ್, ಇದಾದಮೇಲೆ ಮಕ್ಕಳನ್ನು ರೆಡಿ ಮಾಡಿಕೊಂಡು ಹೊರಗಡೆ ಎಲ್ಲ ಮಕ್ಳಿಗೆ ದೀಪ ಹಚ್ಚಿರೋದೇ ಖುಷಿ. ಆ ದೀಪ ಏನಾದರೂ ಆರಿಸ್ಬಿಡ್ತಾರೆ ಅಂತ ಭಯ, ನೋಡ್ಕೋತಿರ್ಬೇಕು, ಇಲ್ಲಾಂದರೆ ಕಡ್ಡಿಲಿ ಚುಚ್ಚೋದು ಏನಾದರೂ ಮಾಡ್ತಿರ್ತಾರೆ ನೋಡಿ, ಅಲ್ಲೇ ಕಾಯ್ತಿದ್ದಾನೆ. ಎಸ್, ನಾವಿವಾಗ ಮುಕ್ತ ಅವ್ರ ಮನೆಗೆ ಹೊರಟು. ನಾನು ಲೇಟಾಗೋಯ್ತು, ನಂದು ಸ್ವಲ್ಪ ಟೈಮ್ ಆಯಿತು. ಹಂಗಾಗಿ ಅವರು ಅತ್ತೆ ಮಕ್ಕಳು ಎಲ್ಲ ಬೇಗ ಹೋಗಿದ್ದರು. ಅವರಿಬ್ಬರು ಪಾನಕ ಕೋಸಂಬರಿ ಎಲ್ಲ ತಿಂತಾ ಕೂತಿದ್ರು ಅಲ್ಲೇ ನಾನು ಹೋಗೋ ಅಷ್ಟರಲ್ಲಿ. ಅದಾದಮೇಲೆ ನಾನು ಹೋಗಿ ಕುಂಕುಮ ತಗೊಂಡು ಪ್ರಸಾದ ಇಸ್ಕೊಂಡು ಅಲ್ಲಿಂದ ಹೊರಟೆ. ನಾನು ಬೆಳಗ್ಗೆ ತಿಂಡಿ ಇಡ್ಲಿ ಮಾಡಿದ್ದೆ. ಸೊ ಇಡ್ಲಿ ತಿಂದು ರಾಮನವಮಿನ ಆಚರಿಸ್ತು. ಲಾಸ್ಟಲ್ಲಿ ನಮ್ಮ ರೇಷು ತಿಂತಾ ಇದ್ದಾನೆ ಇಡ್ಲಿನ. ಅವನಿಗೆ ಚಟ್ನಿ ಸಾಂಬಾರು ಎಲ್ಲ ಇರಬೇಕು. ಹೀಗೆ ಸಿಂಪಲಾಗಿ ನಾವು ರಾಮನವಮಿನ ಮುಗಿಸ್ತಾ ಹೊರಗಡೆ ಕೆಲವು ಹೋಗೋಕ್ಕಾಗಲಿಲ್ಲ. ಇದು ಹಿಮ್ಮುಗೆ ನಾನು ರಾಮನ್ ಡ್ರೆಸ್ ಹಾಕಿದ್ದಾಗಿದ್ದಿದ್ದು ಫೋಟೋ, ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದ. ಅದನ್ನೇ ನಾನು ಮತ್ತೆ ಅಪ್ಲೋಡ್ ಮಾಡ್ತಿದ್ದೀನಿ. ಎಲ್ರಿಗೂ ರಾಮನವಮಿಯ ಶುಭಾಶಯಗಳು. ಎಷ್ಟು ಕ್ಯೂಟಾಗಿ ಬಂದಿದೆ ಅಂದರೆ ಫೋಟೋ ನಂಗಂತೂ ತುಂಬಾ ಇಷ್ಟ ಆಯಿತು, ಅದಕ್ಕೆ ರೀಲೋಡ್ ಮಾಡಿದೆ. Thank you for watching.